ನಮಸ್ಕಾರ ಎಲ್ಲ ನಮ್ಮ ಗೋಕಾಕ್ ಮಂದಿಗೆ ಮತ್ತು ನಮ್ಮ ಕರ್ನಾಟಕದ ಮಂದಿಗೆ. ಸೊ ಇವತ್ತು ನಮ್ಮ ಗೋಕಾಕ್ದಾಗ ಹೋಳಿ ಐತಿ. ಸೊ ಈಗ ಫುಲ್ ರೆಡಿ ಆಗ್ಯಾವ, ಹೋಳಿ ಆಡೋಣ ನೋಡಂತ್ರೆ. ನಮ್ಮ ಉತ್ತರ ಕರ್ನಾಟಕದ ಹೋಲಿ ಹೆಂಗಿರ್ತೈತಿ ಅನ್ನೋದ ತೋರಿಸ್ತೇವಿ. ಫುಲ್ ಅನ್ನೋ ಫುಲ್ ಜಿಂಗಲಾಲ ಇರ್ತೈತಿ, ಫುಲ್ ಮಸ್ತ್ ಮಜಾ ಇರ್ತೈತಿ. ನೋಡನ್ರಿ, ಎಲ್ಲ ತೋರಿಸ್ತಾನೆ. ಸೊ ಈಗ ನಾವು ಈಗ ರೆಡಿ ಆಗೇವಿ, ಹೋಗ್ಬೇಕು ಹೊರಗೆ. ನೋಡ್ರಿ, ಎಲ್ಲ ಕಲರ್ ಹಾಕಿಟ್ರ ನಮ್ಮ ಮಮ್ಮಿ ಅದು. ಸೊ ಈಗ ನಾವು ಹೋಗಾರ್ದೇವಿ. ಇದ ನಮ್ಮ ಓಣ್ಯಾಗಿಂದ ಹೋಲಿ ನೋಡ್ರಿ, ಎಲ್ಲ ಲೇಡೀಸ್ ಗ್ಯಾಂಗ. ಇನ್ನು ನೆಕ್ಸ್ಟ್ ಹೊರಗೆ ಹೋಗೋದು ಬೇರೆ, ದೋಸ್ತ್ಗಳ ಗ್ಯಾಂಗ್ ಬೇರೆ. ಫುಲ್ ಹೋಲಿ ರೀ. ಈಗ ಬಂದು ಹೊರಗ ನಮ್ಮ ದೋಸ್ತ್ಗಳ ಕಡೆ ಹೋಗ್ಬೇಕ. ನೋಡ್ರಿ, ಆಲ್ರೆಡಿ ಸ್ಟಾರ್ಟ್ ಆಗೈತಿ. ನೋಡ್ರಿ, ಫುಲ್ ಹೋಲಿ ಅಂದ್ರ ಹೋಲಿ, ನಮ್ಮ ಉತ್ತರ ಕರ್ನಾಟಕದ ಹೋಲಿ. ಇಲ್ಲಿ ಹಂಗ ಹೋಳಿ ಎಲ್ಲೂ ಮಾಡೋದಿಲ್ಲ, ನಮ್ಮ ಉತ್ತರ ಕರ್ನಾಟಕದಾಗ ಮಾಡೋ ಹಂಗ. ಫುಲ್ ಎಲ್ಲಾ ಕಡೆ ರೀ, ಎಲ್ಲಾ ಕಡೆ ಶವರ್ ಇರ್ತೈತಿ, DJ ಇರ್ತೈತಿ ಫುಲ್ಲ. ನಿಮಗ ನೋಡ್ತೀರಿ ನೀವು, ಎಲ್ಲಾ ನೋಡ್ತೀರಿ. ಇವತ್ತು ಫುಲ್ DJ ಶವರ ಫುಲ್ ಅಂದ್ರ ಫುಲ್ ರೀ. ಇವತ್ತು ಪೂರಾ ಮಧ್ಯಾಹ್ನ ತನಕ ಫುಲ್ ಬಣ್ಣ ಆಡೋದು, ರಾತ್ರಿ ಪಾರ್ಟಿ, ಮಧ್ಯಾಹ್ನ ಅಡ್ಗೆ ಮಾಡೋದು, ಪಾರ್ಟಿ ಮಾಡೋದು ಇದರಿ ಇವತ್ತು ನಮ್ಮ ಉತ್ತರ ಕರ್ನಾಟಕದ ಹೋಲಿ. ನೋಡ್ರಿ, ಇಲ್ಲೇ DJ already. ನೋಡ್ರಿ, ಸ್ಪ್ರಿಂಕ್ಲರ್ ಹೆಂಗೈತಿ ನೋಡ್ರಿ ಇಲ್ಲೆಲ್ಲ. ಇಲ್ಲ ಆಮೇಲೆ ಬರೋದ, ಈಗ ಸದ್ದ ಹಸಿ ಆದ್ರ ಕೆಲ್ಸ ಆಗೋಲ್ಲ. ಏ ಗೊತ್ತ ರೂಪಾಣ ನೀರ್ ಹೆಂಗ್ ಗೊತ್ತಾರ. ಆಮೇಲೆ ಬರ್ತೀರಿ ಇಲ್ಲಿ, ಇಲ್ಲ ಆಮೇಲೆ ಬರೋಣ. ಯಾಕಂದ್ರೆ ಈಗ ಸದ್ದ ಹೋದ್ವು ಅಂದ್ರೆ ಅಲ್ಲಿ ಹಸಿ ಮಾಡಿಬಿಡ್ತಾರ್ರಿ. ಹಸಿ ಮಾಡ್ರಿ ಅಂದ್ರೆ ಮತ್ತೆ ನೋಡ ಫುಲ್ ತಂಡೆ, ಮತ್ತೆ ಆಗಂಗಿಲ್ಲ. ಅಣ್ಣ ಅಣ್ಣ ಅಣ್ಣ. ನೋಡ್ರಿ, ಇಲ್ಲಿ ಹೋಲಿ, ಎಲ್ಲಿ ನೋಡಿದ್ರು ಹೋಲಿ ಹೋಲಿ. ವಾರ್ನೆಸ್ ಆಡೋರು ಏನು ವಾರ್ನೆಸ್ ಆಡ್ತಾರ ಮಾರ್ರೆ, ಬಣ್ಣ ಆಡ್ರು. ಜಸ್ಟ್ ಮಿಸ್ ರೀ, ಮೊಬೈಲ್ ಬಿತ್ತ ಸೀನ್ ಹಾಕಿತ್ತು. ಮೊಬೈಲ್ ಬೀಳಿಲ್ಲ, ಸಾರಿ, ನಾನೇ ಬೀಳ್ತಿದ್ದೆ. ತರ ಅಲ್ಲಿ ಹೋಗ್ಬೇಕೀಗ. ಅಲ್ಲಿ ಹೋದ್ವಿ ಅಂದ್ರೆ ಪೂರಾ ಶೇಪ್ ಔಟ್ ಆಗ್ಬಿಡ್ತೈತಿ. ಸೊ ಅದಕ್ಕೆ ಒಂದು ರೌಂಡ್ ಹೊಡೆದು ಹೋಗೋಣ ಅಂತೇಳಿ ಹೊಂಟೇನಿ. ಸೊ ಈಗ ನೋಡ್ರಿ, ಕೋರ್ಟ್ ಒಳಗೂ ಹೆಂಗ್ ಮಾಡತ್ತಾರ. ಕೋರ್ಟ್ ಇದು, ಕೋರ್ಟ್ ಫುಲ್ ಎಲ್ಲಾ ಕಡೆ DJ ಇರ್ತೈತಿ ಫುಲ್. ನೋಡ್ರಿ, ನಮ್ಮ ಹುಡುಗರ ಸ್ಪಾಟ್. ನಾವೇನ ಸಿಕ್ಕಿಲ್ಲ ಅವ್ರ ಕೈಯಾಗ, ಸಿಗಾಕಿನ ಟೈಮ್ ಐತಿ. ನೋಡ್ರಿ ಇಲ್ಲಿ ಹೆಂಗ ಹೋಲಿ ನಮ್ದ. ನೋಡ್ರಿ ಇಲ್ಲಿ ಇವ್ರ ಸೀರೆ ಉಟ್ಕೊಂಡ್ ಆಕ್ಟಿಂಗ್ ಮಾಡತ್ತಾರ. ಫುಲ್ ಹೋಲಿ. ಹ್ಯಾಪಿ ಹೋಲಿ,
ಹ್ಯಾಪಿ ಹೋಲಿ.
ಯಾರು ಅದಾರ ಎಲ್ಲಾರು? ಫುಲ್ ನೋಡ್ರಿ ಹಿಂಗ ಚಾಲು ಇನ್ನ.
ಹ್ಯಾಪಿ ಹೋಳಿ, ಫುಲ್ ಹೋಳಿ. ಒಗ್ಗು ನೋಡ್ರಿ ಪರಿಸ್ಥಿತಿ. ಹಾ ಹೇಳಿ. ಅಬ್ಬು, ಫುಲ್ ಸ್ಟಾರ್ಟ್ ಆತಡ್ರಿ ಹೋಳಿ. ಇನ್ನು ಚಾಲೋ, ಇನ್ನು ನೀರಾಟ ಚಾಲೋ ಆಗಿಲ್ಲ. ನೀರಾಟ ಚಾಲೋ ಆದ್ರೆ ಇನ್ನು ಬೇರೆ. ನೋಡ್ರಿ, ಹಂಗಂತೂ ಇದ್ದೇ ಇರ್ತೈತಿ. ಹ್ಯಾಪಿ ಹೋಳಿ. ಇನ್ನು ನೀರಾಗ ಆಟ ಚಾಲೋ ಆಗಿಲ್ಲ. ಲಗುಟ್ ಚಾಲೋ ಮಾಡ್ರಿ, ನೀರಾಗ ಕೆಲ್ಸ ಆಗೋದಿಲ್ರಿ. ಅವನ ಮೊಬೈಲ್ ಒಂದು ಕವರ್ ಹಾಕ್ಸ್ಬೇಕ, ಈ ಪಕ್ಕ ಹಸಿ ಆಗ್ತದ. ಲಾಗ್ ಎಷ್ಟು ಮಾಡಕ್ಕಾಗತ್ತ ಅನ್ನೋದು ಗೊತ್ತಿಲ್ಲ. ಅದಕ್ಕೆ ಇಲ್ಲೊಂದು ರೀಲ್ಸ್ ಮಾಡ್ಕೊಂಡ್ ಬರ್ತೀನಿ ಫಸ್ಟ್. ನೀರು ಗೊಚ್ಚರ ಗೊಚ್ಚರ ಇಲ್ಲಿ ಹೇಳಕ್ ಆಗಲ್ಲ, ಅದ್ರ ಸಲುವಾಗಿ. ನೋಡ್ರಿ ಹೆಂಗೈತಿ ಸೌಂಡ. ಹಿಂಗ ಎಲ್ಲಾ ಕಡೆ ಎಲ್ಲಾ ಕಾರ್ನರ್ದಾಗೂ ಇರ್ತಾವ. ಇವತ್ತ ಎಲ್ಲಿ ಬೇಕಲ್ಲ ಅವ್ರ ನೀವು. ನೋಡ್ರಿ ಹೆಂಗೈತಿ ಸೌಂಡ, ಫುಲ್ ಅಂದ್ರೆ ಫುಲ್ ಸೌಂಡ.
अरे मैं वो प्लेयर है सर, जिसे भले ही गेम ना आता हो, मैदान में उतरा ना तो अपना
ಎಲ್ಲಿ ನೋಡಿದ್ರು ವಿಚಿತ್ರ ರೂಪಗಳು ಕಾಣ್ತಾವ ಇವತ್ತ. ಯಾರ ಮುಖಾನು ಗುರ್ತ ಹಿಡಿಯಕ್ಕಾಗಲ್ಲ. ಈಗೆಲ್ಲ ನೋಡಿದ್ರಿಲ್ಲ ನೀವು DJ. ಇದೇ ತರ ಸೆಲೆಬ್ರೇಷನ್ ಆಗುತ್ತೆ ಫುಲ್ ನೋಡ್ರಿ. ಈಗ ಬಂದ್ರ ಅವ್ರು, ಈಗ ಬಂದ್ರ ಅವ್ರು, ಈಗ ನೋಡ್ರಿ ಅವ್ರು ಮೊಬೈಲ್.
ಯಾರಿಗೂ ಶರ್ಟ್ ಇರಲ್ಲ ಅಂತ ಹೇಳಿ ನೋಡ್ರಿ, ಆ ಟೈಮ್ ಬಂದೈತಿ ಈಗ. ಯಾರಿಗೂ ಶರ್ಟ್ ಇಲ್ಲ, ಆ ಥರ ಇದು ಮಾಡತ್ತಾರ ಹೋಳಿ.
ಯಾರಿಗೂ ಶರ್ಟ್ ಇಲ್ಲ, ಶರ್ಟ್ ಇಲ್ದಾರ ಹೋಳಿ ರೀ ಇದ ನಮ್ದ ಹಿಂಗ ಹೋಲಿ. ಅದು ಕಾಮನನ್ನು ಬೂದಿ ಎಬ್ಬಿಸ್ತಾರ, ಒಗಿತಾರ ನೋಡ್ರಿ ಹಿಂಗ. ಹೋಲಿ ಒಳಗ ಕಾಮನ್ ಬೂದಿ ಒಗಿತಾರ.
ಓ ನೋಡ್ರಿ ಇಲ್ಲಿ ಫುಲ್ಲ ಮಂದಿ ಜಳಕ ಮಾಡಕ್ ಎಲ್ಲ ಹೊಳಿಗೆ ಬರ್ತಾರ ನಮ್ಮ ಊರವ್ರ. ಏ ಸೈಡ ನೋಡ್ರಿ ಇಲ್ಲಿ. ಎಲ್ಲ ಹೊಳಿಗೆ ರೀ. ಏ ಮಂಗ್ಯ, ಏ ನೋಡ್ರಿ, ಒಟ್ಟ ಹೊಳಿಗೆ ಹೋಗುದ. ಎಲ್ಲಿ ಇಲ್ಲೋ ಅಲ್ಲಿ ಹೋಗುದ.
ಅಲ್ಲಿ ಮುಂದಡೆ ಮುಂದಡೆ ಮುಂದಡೆ.
ಮುಂದೆ ಹೋಗಾರ ಎಲ್ಲ ನೋಡ್ರಿ. ಎಲ್ಲ ಬಣ್ಣ ಹಿಡ್ದಾರ ಎಲ್ಲ ಇಲ್ಲೇ ಜಳಕಕ್ಕ. ಸೊ ಇದ ಫೈನಲ್ ಟಚ್ ರೀ ಇದು ನಮ್ದು ಹೋಳಿ ಹುಣ್ಣಿಮೆ ಇದು. ಎಲ್ಲಿ ನಿಂತಾರ್ಲಿ, ಎಲ್ಲಿ ನಿಂತಿಲ್ಲ ಆತಿನ್ನು ನಮ್ಮ ಎಲ್ಲಿ ಹೋಗಪ್ಲೆ ಜಳಕ ಮಾಡಿ ಮನೆ ಹೋಗಿ ಮಕ್ಕೊಂಡ್ಬಿಡ್ತೀವಿ. ಮುಗೀತು ಹೋಳಿ ಹುಣ್ಣಿಮೆ ಮುಗೀತು ನೋಡ್ರಿ. ಹೋಳಿ ಹುಣ್ಣಿಮೆ ಐತೆ ಅನ್ನೋದು ಗೊತ್ತೈತಿ, ಅದ್ರ ಸಲುವಾಗಿ ಇಲ್ಲೇ ಊಟ ಐತಿ, ಎಲ್ಲ ಐತಿ. ಸೊ ಇದು ನಮ್ದು ಗೋಕಾಕದ ಸ್ವಿಮ್ಮಿಂಗ್ ಪೂಲ್ ರೀ ಇದು, the natural swimming pool. So ಇಲ್ಲಿ ಇವತ್ತು ಹೋಳಿ ಹುಣ್ಣಿಮೆ ಬೆಳಿಗ್ಗೆ ಇರ್ತೈತಿ, ಸಂಡೇ ಪ್ರತಿ ಸಂಡೇ ಇಲ್ಲಿ ಊಟ ಇರ್ತೈತಿ. ಸೊ ಈ ಥರ ಬ್ರೆಡ್ ಆಮ್ಲೆಟು ಎಲ್ಲ, ಆಮ್ಲೆಟು ಬ್ರೆಡ್ ಬುರ್ಜಿ ಎಲ್ಲ ಇರ್ತೈತಿ. ಬಟ್ ಇವತ್ತು ಹೋಳಿ ಹುಣ್ಣಿಮೆ ಐತೆ ಅನ್ನೋ ಸಲ ಸ್ಪೆಷಲ್ ಆಗಿ ನಮ್ಗೆ ಗೊತ್ತಿರಲಿಲ್ಲ ಇವ್ರು ಓಪನ್ ಇರ್ತಾರೆ ಇವತ್ತು ಅನ್ನೋದ. ಬಟ್ ಸಂಡೇ ಅಂತೂ ಓಪನ್ ಇರ್ತಾರೆ. ಬಟ್ ಈ ಹೋಳಿ ಹುಣ್ಣಿಮೆಗೆ ಈ ಟೈಮ್ಗೂ ಓಪನ್ ಇರ್ತಾರೆ ಅನ್ನೋದು ನಮ್ಗೆ ಗೊತ್ತಿರಲಿಲ್ಲ. ನಾವು ಬೇಲ ಆಗ್ಬಿಟ್ಟು ನಾವು ಅಲ್ಲಿಂದ ಊಟ ತೊಗೊಂಬಂದ್ವಿ. ನೋಡ್ರ ಇಲ್ಲೇ ಓಪನ್ ಐತ್ರಿ ನೋಡ್ರಿ. ಇವ್ರು ಇಲ್ಲಿ ಆಮ್ಲೆಟು, ಇವ್ರ ಕಡೆ ಊಟ ಫುಲ್ ಎಲ್ಲ ಊಟ ಎಲ್ಲನೂ ಇರ್ತೈತ್ರಿ. ನಾವು ಮಿಸ್ ಮಾಡಿದ್ವಿ ರೀ, ಅಲ್ಲಿಂದ ಕಟ್ಕೊಂಬಂದ್ವಿ. ಓಕೆ ಇರಲಿ ನೋಡ್ರಿ, ಇದು ನಮ್ದು ನ್ಯಾಚುರಲ್ ಹೊಳೆ. ಇದು ಹೊಳೆ ಅನ್ನಕ್ಕೆ ಆಗಂಗಿಲ್ಲ, ನ್ಯಾಚುರಲ್ ಸ್ವಿಮ್ಮಿಂಗ್ ಪೂಲ್ ರೀ ಇದು ನಮ್ದು ಗೋಕಾಕದ. ನೋಡ್ರಿ ಎಲ್ಲ ಅವನವ್ನ ಬಣ್ಣ ಆಡಿ ಎಲ್ಲ ಇಲ್ಲೇ ಬರ್ತಾರೆ ನಮ್ಮ ಮಂದಿ. ನೋಡ್ರಿ ಮಂದಿನ್ರ ನೋಡ್ರಿ ನೀವು ನೋಡ್ರಿ ಅವನವನ ಏನ ಮಜ್ಜಿಗೆ. ಎಲ್ಲಿಗೆ ನಮ್ಮ ಹೋಳಿ ಹುಣ್ಣಿಮೆ ಮುಗೀತಾ ಖರೆ. ನಮ್ಮ ಹುಡುಗರೆಲ್ಲ ನೋಡ್ರಿ ಇಲ್ಲಿ ಹೋಳಿ ಹುಣ್ಣಿಮೆ ಆಡಿ ಅರ್ವಿಗಳೆಲ್ಲ ಇಲ್ಲೇ ಬಿಟ್ಟು ಹೋಗ್ಯಾರ. ಇದೊಂದು ಸ್ವಲ್ಪ ಬೇಜಾರಾಗತ್ತೆ. ಎಲ್ಲ ನೋಡ್ರಿ ನಮ್ಮ ಸ್ವಿಮ್ಮಿಂಗ್ ಪೂಲ್ ಇದೆ, ನ್ಯಾಚುರಲ್ ಸ್ವಿಮ್ಮಿಂಗ್ ಪೂಲ್, ಬಟ್ ಎಲ್ಲ ಅರ್ವಿಗಳು ಇಲ್ಲೇ ಬಿಟ್ಟು ಹೋಗ್ಯಾರ. ಸೊ ಮತ್ತೆ ನೆಕ್ಸ್ಟ್ ವ್ಲಾಗ್ದಾಗ ಸಿಗೋಣ್ರಿ. ಇದು ನಮ್ಮ ಗೋಕಾಕ್ ಹೋಳಿ ಹುಣ್ಣಿಮೆ. Bye guys.